ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸೊ ಲಾಸ್ಟ್ ಇಯರ್ ಇದೇ ನವೆಂಬರ್ ತಿಂಗಳಲ್ಲಿ ನಾನು ಲೈವ್ ಬಂದಿದ್ದು. ನಿಮಗೆ ನೆನಪಿರುತ್ತೆ, ತುಂಬ ವರ್ಷದಿಂದ ನನ್ನ ಚಾನಲ್ನ ಫಾಲೋ ಮಾಡ್ತಿರೋರಿಗೆಲ್ಲ ನೆನಪಿರುತ್ತೆ. ಒಂದು ಇವಾಗ ನವಂಬರ್ಗೆ ಒಂಬತ್ತು ವರ್ಷ ಆಯಿತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ. ಎಂಟು ವರ್ಷ ಆಗಿತ್ತು, ಒನ್ ಎಮ್ ಸಬ್ಸ್ಕ್ರಿಪ್ಷನ್ ಆಗಿತ್ತು. ತುಂಬ ದಿನದಿಂದ ಕೇಳ್ತಾ ಇದ್ರು, ವಿಡಿಯೋದಲ್ಲಿ ಯಾಕೆ ಬಂದಿಲ್ಲ ನೀವು, ವಿಡಿಯೋದಲ್ಲಿ ಒಂದ್ಸಲ ಬರ್ಬೋದಲ್ವಾ, ಮತ್ತು ನಿಮ್ಮ ಜರ್ನಿ ಹೇಳಿ, ನಿಮ್ಮ ಬ್ಯಾಕ್ಗ್ರೌಂಡ್ ಹೇಳಿ, ಯಾಕೆ ಇತ್ತೀಚೆಗೆ ವಿಡಿಯೋ ಮಾಡ್ತಿಲ್ಲ, ಇದೆಲ್ಲ ಕೇಳೋವಾಗ ಸರಿ ವಿಡಿಯೋ ಮಾಡೋಣ ಅಂದ್ಕೊಂಡೆ ವಿಡಿಯೋ ಮಾಡಿದ್ದು. ಅದು ಗೊತ್ತಿಲ್ಲ ನನಗೆ ಚಿಕ್ಕ ಚಿಕ್ಕದು ಮಾಡಬೇಕಂತ ತುಂಬ, ಅಂದರೆ ನನ್ನ ಬ್ಯಾಕ್ಗ್ರೌಂಡ್ ಇರ್ಬೋದು, ಹೇ ಏನಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ, ಮತ್ತು ಮಾಡುವಾಗ ಏನೇನು ಸ್ಟ್ರಗಲ್ ಆಯಿತು, ನನಗೆ ಏನೇನು ಹೆಲ್ತ್ ಇಶ್ಯೂಸ್ ಆಯಿತು, ಇದೆಲ್ಲ ಒಂದಷ್ಟು ವೀಡಿಯೋಸ್ ಮಾಡುವಾಗ ಅದು ಮೂರು ವೀಡಿಯೋ ಆಗೋಯಿತು. ಒಂದು ವೀಡಿಯೋದಲ್ಲಿ ನನ್ನ ಬ್ಯಾಕ್ಗ್ರೌಂಡ್ ಹೇಳಿದ್ದು, ಇನ್ನೊಂದು ವೀಡಿಯೋದಲ್ಲಿ ನಂದು ಯೂಟ್ಯೂಬ್ ಬಗ್ಗೆ ಹೇಳಿದ್ದು, ಹಾಗೆ ಇನ್ನೊಂದರಲ್ಲಿ ನನ್ನ ಹೆಲ್ತ್ ಇಶ್ಯೂಸ್ ಏನೇನಾಯಿತು, ಅದರಿಂದ ಹೇಗೆ ಹೊರಗಡೆ ಬಂದೆ, ಇಪ್ಪತ್ತೊಂದು ಕೆ ಜಿ ವೆಯ್ಟ್ ಲಾಸ್ ಹೇಗೆ ಮಾಡಿಕೊಂಡೆ, ಇದನ್ನೆಲ್ಲ ವೀಡಿಯೋ ಮಾಡುವಾಗ ಮಾಡಿಬಿಟ್ಟು ಏನು ಹೇಳಿದ್ದೆ ಅಂದರೆ ಅಂದ್ಬಿಟ್ಟು ನಂದು ವಾಟ್ಸಪ್ ನಂಬರ್ ಕೊಟ್ಟಿದ್ದೆ, ವಾಯ್ಸ್ ಮೆಸೇಜಲ್ಲಿ ಕಳಿಸಿ ಅಂತ. ಅದರಲ್ಲಿ ಹೆಚ್ಚು ಚೆನ್ನಾಗಿದೆ ವೀಡಿಯೋಸು, ನಿಮ್ಮ ಬ್ಯಾಕ್ಗ್ರೌಂಡ್ ಇಷ್ಟ ಆಯಿತು ಅನ್ನೋದಕ್ಕಿಂತನೂ ನಾನು ಸೇಮ್ ನಿಮ್ಮ ಥರನೇ ಇಶ್ಯೂಸ್ ಫೇಸ್ ಮಾಡ್ತಾ ಇದ್ದೀನಿ, ಹೇಗೆ ಹೊರಗಡೆ ಬರಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ಸುಮಾರು ಮೆಸೇಜಸ್ ಬಂತು. ಸುಮಾರು ಜನ ಇಲ್ಲ ಅಂದರೂ ಒಂದು ವಾರ ಹದಿನೈದು ದಿವಸ ಬರೀ ಆ ಮೆಸೇಜಸ್ ಓದೋಕ್ಕೆ ಆಯಿತು. ಅಷ್ಟು ಅಂದರೆ ಅದು ಸುಮ್ಮನೆ ಹೇಳೋದಲ್ಲ, ಸಖತ್ ಎಮೋಷ್ನಲ್ ಆಗಿ ಮೆಸೇಜಸ್ ಮಾಡಿದರು, ವಾಯ್ಸ್ ಮೆಸೇಜ್ ಕಳಿಸಿದ್ರು. ಒಂದು ಕೆಲಸ ಅಂತ ಮಾಡಿದ್ರೆ ಅರ್ನಿಂಗ್ಸು ಮಾಡ್ಬೋದು, ಜೊತೆಗೆ ನನ್ನ ಹೆಲ್ತ್ಗೂ ಒಳ್ಳೇದು ಅಂತ ಅಂದ್ಬಿಟ್ಟು ನಾನು ಇದು ಬಿಸ್ನೆಸ್ ಆಗಿ ಯೂಟ್ಯೂಬ್ ಮಾಡೋಕ್ಕೆ ಶುರು ಮಾಡಿದ್ದು. ಬಟ್ ಗೊತ್ತೋ ಗೊತ್ತಿಲ್ದಂಗೆ ನಾನು ಆ ವಿಡಿಯೋಸ್ ಎಲ್ಲ ಮಾಡುವಾಗ ನೀವು ನೋಡಿರ್ತೀರ, ನನಗೆ ನಾನೇ ಹೆಲ್ತ್ ಹಾಳು ಮಾಡಿಕೊಂಡೆ. Because ನನಗೆ ಅಂತ ನಾನು ಟೈಮ್ ಕೊಡ್ದಲೆ, ಓನ್ಲಿ ವೀಡಿಯೋಸೇ ಮಾಡೋದ್ರಲ್ಲೇ ರಾತ್ರಿ ನಿದ್ದೆ ಮಾಡ್ದಂಗೆ ಸುಮಾರು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನೀವು ಬ್ಲಡ್ ಚೆಕ್ ಮಾಡಿಸಿದ್ರೆ ಬಿ ಪಿ, ಶುಗರು, ಥೈರಾಯ್ಡ್ ಒಂದೇ ಅಲ್ಲ, ಅದಲ್ದಂಗೆ ಹೆಣ್ಮಕ್ಳು ತುಂಬಾ ಒಳೊಳಗಡೆನೆ ತುಂಬಾ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿರ್ತಾರೆ. ಏನು ಗೊತ್ತಾ, ಮೂರು ವರ್ಷದ ಹಿಂದೆ ಸುಮಾರು ಅಂದರೆ ಆಲ್ಮೋಸ್ಟ್ ಒಂದು ಏಳು ವರ್ಷದಿಂದ ಡಯಟ್ ಎಲ್ಲ ಟ್ರೈ ಮಾಡ್ತಾ ಇದ್ದೆ, ಬೇರೆ ಬೇರೆದೆಲ್ಲ ಟ್ರೈ ಮಾಡ್ತಾ ಇದ್ದೆ, ಆ ವಿಡಿಯೋಸಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಆದರೆ ಸುಮಾರು ಟ್ರೈ ಮಾಡಿದ್ರು ನಂಗೆ ರಿಸಲ್ಟ್ ಬರಲಿಲ್ಲ. ಒಂದು ಕೋವಿಡ್ ಆಗಿ ಒಂದಷ್ಟು ಹಾಸ್ಪಿಟಲೈಸ್ ಎಲ್ಲ ಆದಮೇಲೆ ಕೂಡ ಒಂದು ವರ್ಷ ಆದ್ರೂ ನೋಡಿ ಈ ಥರ ಇರ್ತಾ ಇದೆ. ಸೊ ಎಂಬತ್ತೆಂಟು ಕೆ ಜಿ ಆಗೋಗಿತ್ತು ವೆಯ್ಟು. ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ ನಿಜವಾಗೂ. ನೋಡೋಕ್ಕೆ ಅದೇ ಬ್ಲಡ್ ರಿಪೋರ್ಟಲ್ಲಿ ಏನೇ ಕಾಣಿಸಿದ್ರು ಒಳಗಡೆ ಕಾನ್ಫಿಡೆನ್ಸ್ ಇರಲಿಲ್ಲ, ತುಂಬ ಸುಸ್ತಾಗೋದು, ನಿದ್ದೆ ಬರ್ತಾ ಇರಲಿಲ್ಲ, ಮೂರು ಗಂಟೆ ನಾಲ್ಕು ಗಂಟೆ ಆದರೂ ನಿದ್ದೆ ಬರ್ತಾ ಇರಲಿಲ್ಲ, ಒಂಥರ ಡಿಪ್ರೆಷನ್ ಲೆವೆಲ್ ಆ ಟೈಮಲ್ಲಿ. ಸೊ ಹಂಗಿದ್ದವರು ಈ ಥರ ಈಗ ನೋಡಿ ಇಪ್ಪತ್ತೊಂದು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ ಅಂತ ಹೇಳಿದೆ ಲಾಸ್ಟ್ ಇಯರ್. ಈಗ ಮತ್ತೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕೆ ಜಿ ಹತ್ತತ್ರ ಆಗಿದೆ, ಮೂರು ನಾಲ್ಕು ಕೆ ಜಿ ಕಡಿಮೆ ಮಾಡ್ಕೊಂಡಿದ್ದೀನಿ. ವರ್ಷ ವರ್ಷ ಚೆನ್ನಾಗಿ ಆಗ್ತಾ ಇದ್ದೀನಿ, ಹೆಲ್ತ್ ಡಿಟೀರಿಯೋರೇಟ್ ಆಗ್ತಾ ಇಲ್ಲ. ಹಾಗೆ ವೆಯ್ಟ್ ಲಾಸ್ ಮಾಡ್ಕೊಂಡಿರೋದು ಕೂಡ ಹಾಗೆ ಉಳಿಸ್ಕೊಂಡಿದ್ದೀನಿ, ಮತ್ತೆ ವೆಯ್ಟ್ ಗೇನ್ ಆಗಿಲ್ಲ. ಈ ಥರ ರಿಸಲ್ಟ್ ತಗೋಬೇಕು, ಈ ಥರ ರಿಸಲ್ಟ್ ತೊಗೊಂಡಿರೋದನ್ನ ಉಳಿಸ್ಕೋಬೇಕು ಅಂದ್ರೂ ಒಂದಷ್ಟು ಡಿಸಿಪ್ಲಿನ್ ಫಾಲೋ ಮಾಡಬೇಕು, ಡೆಡಿಕೇಶನ್ ಇರಬೇಕು, ಒಂದು ಸಪೋರ್ಟ್ ಇರಬೇಕು, ಗ್ರೂಪ್ ಸಪೋರ್ಟ್ ಇರಬೇಕು, ಒಬ್ಬರು ಅಂದರೆ ಗುರುಗಳು ಅಂತ ಇರಬೇಕು. ಆ ಥರ ಸಪೋರ್ಟ್ ಇರುವಾಗ ಬಂದಿರೋ ರಿಸಲ್ಟ್ನ ಉಳಿಸ್ಕೊಳ್ಳೋಕ್ಕಾಗುತ್ತೆ. ಸೊ ನಾನು ಹೇಳ್ದೆ ಅವಾಗೆ ಸುಮಾರು ಜನ ವಾಯ್ಸ್ ರೆಕಾರ್ಡಿಂಗ್ ಕಳಿಸಿದ್ರು, ನಾನು ಈ ಥರ ಎಲ್ಲ ಸಫರ್ ಪಡ್ತಾ ಇದ್ದೀನಿ ಅಂತ ಸುಮಾರು ಜನ ಕಳಿಸಿದ್ರು. ಸೊ ಅವರಿಗೆಲ್ಲ ಈ ಗ್ರೂಪ್ನ ಇಂಟ್ರೊಡ್ಯೂಸ್ ಮಾಡಿದೆ, ಕೆಲವ್ರಿಗೆ ಜಾಯಿನ್ ಆದರು. ಸೊ ಗ್ರೂಪಿಗೆ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಅವರು ಒಂದಷ್ಟು ಲೈಫ್ ಸ್ಟೈಲಲ್ಲಿ ಚೆನ್ನಾಗಿ ಮಾಡ್ಕೊತ ಅವರು ರಿಸಲ್ಟ್ ತೊಗೊತಾ ಇದ್ದಾರೆ. ಹಾಗೆ ಕೆಲವರು ಈಗ ನೋಡಿ ಮನೇಲೆ ಹೌಸ್ ವೈಫ್ ಅಂತ ಅಂದ್ಕೊಳ್ಳಿ, ಒಂದು ಮೂರರಿಂದ ನಾಲ್ಕು ಗಂಟೆ ಸಾಕು ಪರ್ಸ್ನಲ್ ಆಗಿ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಳ್ಳೋಕ್ಕೆ. ಇನ್ನು ಮಿಕ್ಕಿದ ಟೈಮು ಆಲ್ಮೋಸ್ಟ್ ಟಿ ವಿ ಮುಂದೆ ಕೂತ್ಕೊಳ್ಳೋದು, ಮೊಬೈಲಲ್ಲಿ ಬ್ಯುಸಿ ಆಗಿರೋದು, ಅಥವಾ ಗಾಸಿಪ್ಸ್ ಇರ್ಬೋದು, ಬೇರೆಯವ್ರ ಜೊತೆ ಮಾತಾಡೋದು, ಇಲ್ಲ ಅವ್ರಿಗೆ ಅವರೇ ಥಿಂಕ್ ಮಾಡಿ ಅವ್ರು ಟೈಮ್ ವೇಸ್ಟ್ ಮಾಡ್ಕೋತಾ ಇರ್ತಾರೆ. ಸೊ ಅದರಲ್ಲಿ ಒಂದಷ್ಟು ಜನ ನೀವೇನು ಮಾಡ್ತಾ ಇದ್ದೀರಾ ಅದನ್ನು ನಾನು ಮಾಡಬೇಕು ಅಂತ ಕೇಳಿಕೊಂಡು ಇದನ್ನೇ ಕಲಿತಾ ಇದನ್ನೇ ಪ್ರೊಫೆಷನಲ್ ಆಗಿ ತೊಗೊಂಡಿದ್ದಾರೆ. ಸೊ ನನಗೆ ಯಾಕೆ ಇದು ಆಯ್ಕೆ ಮಾಡ್ಕೋಬೇಕಂತ ಅನ್ನಿಸ್ತು ಅಂದರೆ, ಲಾಸ್ಟ್ ಇಯರ್ ಈ ಥರ ಎಲ್ಲ ಸುಮಾರು ಜನ ಬಂದು ಕೇಳುವಾಗ ಯಾಕೆ ಇದನ್ನು ಮಾಡಬಾರ್ದು, ನಾನು ಮೂರು ವರ್ಷದಿಂದ ಇದ್ದೀನಿ, ಇದನ್ನೇ ಕಲಿತಾ ಇದ್ದೀನಿ, ಚೆನ್ನಾಗಿ ಆಗ್ತಾ ಇದ್ದೀನಿ. ಸೊ ಅಲ್ಲಿವರೆಗೂ ನಂಗೆ ನಿಜವಾಗೂ ಗೊತ್ತಿರಲಿಲ್ಲ ಇಷ್ಟು ಪ್ರಾಬ್ಲಮ್ಸ್ ಇದೆ ಅಂತ. ಯಾವಾಗೂ ಒಂದು ನಾಲ್ಕು ಗೋಡೆ ಮಧ್ಯೆ ಇರ್ತಾ ಇದ್ದೆ, ವೀಡಿಯೋಸ್ ಆಯಿತು, ನಾನಾಯಿತು, ನನ್ನ ಫ್ಯಾಮಿಲಿ ಆಯಿತು ಅಂತ ಇದ್ದವಳು. ಹೊರಗಡೆ ಪ್ರಪಂಚ ತುಂಬ ಕಡಿಮೆ. ಇವಾಗೆಲ್ಲ ನೋಡಿ ಹಾಟ್ ಟಾಪಿಕ್ ಅಂದರೆ ಹೆಲ್ತ್. ಇವಾಗ ನೀವು ಎಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಹೆಲ್ತ್ ಹೆಲ್ತ್ ಅಂತ. ಯಾಕಂದರೆ ಈ ತುಂಬ ಜನ ಗೊತ್ತಾಗಿದೆ, ನಾವು ಸಂಪಾದನೆ ಮಾಡೋಕ್ಕೆ ಅಂತ ನಮ್ಮ ಈ ಟೈಮು ಏನಿರುತ್ತೆ ಇಪ್ಪತ್ತರಿಂದ ನಲ್ವತ್ತು ವರ್ಷ ತುಂಬ ಬ್ಯುಸಿಯಾಗಿ ನಮಗೆ ಅಂತ ನಾವು ಪರ್ಸ್ನಲಿ ಟೈಮ್ ಕೊಟ್ಕೊಳ್ದಲೆ, ನಮಗೆ ಅಂತ ಏನೂ ಕೇರ್ ಮಾಡ್ದಲೆ ದುಡಿಯೋದಕ್ಕೆ ಟೈಮ್ ಹಾಕ್ತೀವಿ. ಮುಂದೆ ನೋಡ್ಕೊಳ್ಳೋಣ, ಎಲ್ಲ ಸಂಪಾದನೆ ಮಾಡಿ ಇಟ್ಕೊಂಡ್ರೆ ಅದನ್ನ ಅನುಭವಿಸ್ಬೋದು ಅಂತ ಅನ್ಕೋತೀವಿ. ಬಟ್ ಅದು ತಪ್ಪು. ಒಂದು ನಲ್ವತ್ತು ವರ್ಷ ಏನು ಮೂವತ್ತೈದು ವರ್ಷ ಆದ ತಕ್ಷಣ, ಮೂವತ್ತು ವರ್ಷ ಆದ ತಕ್ಷಣ ತುಂಬ ಜನಕ್ಕೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ. ಗೊತ್ತಿಲ್ಲ ನಮಗೆ, ನಾವು ಅರ್ನ್ ಮಾಡಿರೋದು ನಾವು ಅನುಭವಿಸಿದ್ರೆ ಮಾತ್ರ ಅಲ್ವಾ, ಇಲ್ಲಾಂದರೆ ಸುಮ್ಮನೆ ಕೂಡಿಟ್ಟೇನು ಪ್ರಯೋಜನ. ಹೆಲ್ದಿಯಾಗಿದ್ದರೆ ಮಾತ್ರನೇ ನಾವು ಏನು ಅರ್ನ್ ಮಾಡಿದ್ವಿ ಅದನ್ನು ಖುಷಿಯಾಗಿ ಅನುಭವಿಸ್ಬೋದು. ಇದು ಈಗ ಅಡುಗೆ ಮಾಡಿ ಊಟ ಮಾಡಿಸಿದ್ರೆ ಊಟ ಮಾಡೋವಾಗ ತೃಪ್ತಿ, ಬಟ್ ಒಬ್ರಿಗೆ ರಿಸಲ್ಟ್ ಈ ಥರ ಚೆನ್ನಾಗಿ ಆಗುವಾಗ ನೋಡಿ, ಆ ಥರ ಇದ್ದವಳು ಈ ಥರ ಆಗಬೇಕು ಅಂತ ಅಂದರೆ ಮನೆ ವಾತಾವರಣ ಇರ್ಬೋದು, ನನ್ನಲ್ಲಾಗುವಂಥ ಖುಷಿ ಇರ್ಬೋದು, ಎಲ್ಲ ಕಂಪ್ಲೀಟ್ ಚೇಂಜ್ ಆಗಿದೆ. ಸೊ ಈ ಥರ ಚೇಂಜ್ ಆಗಿರುವಂಥ ಲೈಫ್ನ ಬೇರೆಯವ್ರಿಗೂ ಕೊಡಬೇಕು, ಅವರು ಚೆನ್ನಾಗಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಿಂಗೆ ಮಾಡುವಾಗ ನನಗೆ ಅಂತ ನಾನು ಟೈಮ್ ತೆಗೆದು ಬೆಳಗ್ಗಿಂದ ಸಂಜೆವರೆಗೂ ನಿಜವಾಗೂ ಬ್ಯುಸಿ ಇದ್ದೀನಿ, ಬ್ಯುಸಿಯಾಗಿರ್ತೀನಿ. ಸೊ ಅವ್ರಿಗೆ ಏನೇನು ರಿಸಲ್ಟ್ ಬರ್ತಿದ್ಯಾ, ಚೆನ್ನಾಗಿ ಆಗ್ತಿದ್ದಾರಾ, ಅವ್ರಿಗೆ ಯಾವುದ್ರೆಲ್ಲ ನಾವು ಏನು ಗೈಡ್ ಮಾಡ್ಬೋದು, ಇದನ್ನೆಲ್ಲ ಗೈಡ್ ಮಾಡ್ತಾ ಟೈಮ್ ಕಂಪ್ಲೀಟ್ ಬೇಕಾಗುತ್ತೆ. ಸೊ ನಾನು ಮತ್ತೆ ಅಡುಗೆ ರೆಸಿಪೀಸ್ ಮಾಡಬೇಕು ಅಂತ ಅಂದರೆ ಮತ್ತೆ ಹಳೇ ರಂಜಿನಿ ಇದ್ಲಲ್ಲ, ರಾತ್ರಿ ಕೆಲಸ ಮಾಡ್ತಾ ಇದ್ವಿ, ರಾತ್ರಿ ಎಡಿಟ್ ಮಾಡೋದು, ಆ ಕೆಲಸ ಮಾಡಬೇಕು. ಯಾಕಂದರೆ ತುಂಬ ಜನ ಫಾಸ್ಟಾಗಿ ಇವಾಗ ಅಡುಗೆ ಮಾಡಿಬಿಟ್ಟು ಇವಾಗ ಎಡಿಟ್ ಮಾಡಿ ಹಾಕ್ತಾರೆ. ಬಟ್ ನಾನು ಇನ್ನೂ ಅಷ್ಟು ಪ್ರೋ ಆಗಿಲ್ಲ. ಒಂದು ಅಡುಗೆ ಮಾಡಬೇಕು ಅಂದ್ರೂ ಒಂದು ಅಡುಗೆ ಮಾಡಿ ಎಡಿಟ್ ಮಾಡಿ ಹಾಕೋಕ್ಕೆ ಆರರಿಂದ ಏಳು ಗಂಟೆ ಬೇಕು. ಮತ್ತೆ ಅದನ್ನು ಎಡಿಟ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ನಾನು ಅಡುಗೆ ರೆಸಿಪೀಸ್ ಹಾಕಬೇಕು ಅಂದರೆ ಮತ್ತೆ ನಾನು ರಾತ್ರಿ ನಿದ್ದೆಗೆಟ್ಟು ಸೆವೆನ್ ಅವರ್ಸ್ ತೆಗೆದು ಮಾಡಬೇಕು. ಅದು ನನಗೆ ಅನಿಸಿದ್ದು. ಮತ್ತೆ ಆ ಹಳೆಯ ಲೈಫು ನನಗೆ ಇಷ್ಟ ಇಲ್ಲ, ಹೆಲ್ತ್ನ ಹಾಳು ಮಾಡಿಕೊಂಡು. ಅದಕ್ಕೆ ಈ ಚಾನಲ್ ನನಗೆ ತುಂಬ ಕೊಟ್ಟಿದೆ, ನನಗೆ ಐಡೆಂಟಿಟಿ ಕೊಟ್ಟಿದೆ. Vaishnavi Channel ಅಂದರೆ ನನಗೊಂಥರ ಎಮೋಷನ್ನೇ, ಬೇರೆ ಥರನೇ ನನ್ನ ಚೇಂಜ್ ಮಾಡಿದೆ. ಇದ್ರ ಮೂಲಕ ಏನೋ ಬೇರೆ ಹೊಸ್ತು ಕೊಡಬೇಕು ಅಂತಲೇ ನಾನು ಡಿಸೈಡ್ ಮಾಡಿ ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ತುಂಬ ದಿವಸದಿಂದ ಅನ್ಕೊತಿದ್ದೆ ಯಾಕೆ ಮಾಡಬಾರ್ದು ಅಂತ. ನೋಡಿ, ಹೆಲ್ತ್ ಬಗ್ಗೆ ಇರ್ಬೋದು, ಚಿಕ್ಕ ಪುಟ್ಟ ತಪ್ಪು ಚಿಕ್ಕ ಪುಟ್ಟದ ತಪ್ಪು ಮಾಡ್ಕೋತಾನೆ ಇರ್ತೀವಿ, ಅದನ್ನೆಲ್ಲ ಸಣ್ಣ ಪುಟ್ಟದ ಅವೇರ್ನೆಸ್ ಕೊಡುವಾಗ ಅದನ್ನು ಚೇಂಜ್ ಮಾಡ್ಕೋಬೋದು. ಈ ಥರ ಹೆಲ್ತ್ ಬಗ್ಗೆ ಇರ್ಬೋದು, ಒಳ್ಳೆ ರೆಸಿಪೀಸ್ ಬಗ್ಗೆ ಇರ್ಬೋದು, ಟಿಪ್ಸ್ ಬಗ್ಗೆ ಇರ್ಬೋದು, ಸೋಷಿಯಲ್ ಲೈಫ್ ಬಗ್ಗೆ ಇರ್ಬೋದು, ಚಿಕ್ಕ ಪುಟ್ಟ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಏನು ಅನಿಸುತ್ತೆ ನನಗೆ ಪರ್ಸ್ನಲಿ ನಾನು ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡ್ಬೋದು, ವಾಯ್ಸ್ ಮೆಸೇಜ್ ಹಾಕಿ. ಏನೇನೋ ಟ್ರೈ ಮಾಡ್ತಿದ್ದೀನಿ, ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು, ಇಲ್ಲ ಲೈಫಲ್ಲಿ ಏನೋ ಮುಂದೆ ಬರಬೇಕು, ಒಂಥರ ಸ್ಟ್ರಕ್ ಆಗಿದೆ ಲೈಫು, ಏನಾರ ಮಾಡಬೇಕು ಅಂತ ಅನ್ನೋರು ನನ್ನ ಥರ ಇದ್ದವರು, ನೀವು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ Google forms ಇದೆ, ಅದನ್ನು ಫಿಲ್ ಮಾಡಿ ನೋಡಿ, ನಾನು ಯಾವ ರೀತಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ, ಹೇಗೆ ಈ ಥರ ವೆಯ್ಟ್ ಲಾಸ್ ಮಾಡಿಕೊಂಡೆ ಮತ್ತು ಹೆಲ್ತನ್ನ ಹೇಗೆ ಹೇಗೆ ಬೆಟರ್ ಮಾಡ್ಕೊಂಡೆ, ಇದನ್ನೆಲ್ಲ ಒಂದು ಇಂಟ್ರಡಕ್ಷನ್ ಸೆಷನ್ ಮಾಡ್ತೀವಿ ರೆಗ್ಯುಲರ್ ಆಗಿ. ಫ್ರೀ ಇಂಟ್ರಡಕ್ಷನ್ ಸೆಷನ್ ಇರುತ್ತೆ, ನೀವು ಕೂಡ ಅಟೆಂಡ್ ಮಾಡ್ಬೋದು. ಆ Google form ಫಿಲ್ ಮಾಡಿ ನಿಮಗೆ ಲಿಂಕ್ ಬೇಕು ಅಂತ ಏನಾರ ಮೆಸೇಜ್ ಮಾಡಿದ್ರೆ ಡೈರೆಕ್ಟ್ ನನ್ನದೇ ಪರ್ಸ್ನಲ್ ನಂಬರ್ಗೆ ಬರುತ್ತೆ, ಬೇರೆ ಎಲ್ಲೂ ಹೋಗಲ್ಲ. ವಾಟ್ಸಪ್ ಫಾರ್ಮ್ನ ಫಿಲ್ ಮಾಡಿ ನಿಮ್ಮ ಅದಕ್ಕೆ ನೀವು ಕಳಿಸುವಾಗ, ಲಿಂಕ್ ಬೇಕು ಅಂತ ಕಳಿಸುವಾಗ ನಾನು ಅವತ್ತೊಂದು ಫ್ರೀ ಸೆಷನ್ನ ಲಿಂಕ್ ನಾನು ಕಳಿಸ್ಕೊಡ್ತೀನಿ. ನೀವು ಅದು ಅಟೆಂಡ್ ಮಾಡ್ಬೋದು, ಏನು ಮಾಡ್ತಾ ಇದ್ದೀರಿ ಅಂತ ನೋಡ್ಬೋದು. ಹಾಗೆ ಡಿಸಿಷನ್ ತಗೊಂಡು ನೀವು ಚೇಂಜ್ ಆಗ್ಬೋದು. ಸೊ ಮತ್ತೆ ಸಿಗೋಣ ಅಲ್ವಾ? ಇಷ್ಟ ಆಯ್ತಾ ವಿಡಿಯೋ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ಖುಷಿಯಾಗಿ ಇಟ್ಕೊಳ್ಳಿ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. Thank you, ಎಲ್ರಿಗೂ ನಮಸ್ಕಾರ.